ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರದ್ದು ಕಾಫಿ ಆಯಿತಾ? ನೋಡಿ, ನಮ್ಮ ಬಿಲ್ಡಿಂಗ್ ಮೇಲೆ ಹತ್ತಿ ನೋಡಿದ್ರೆ ಎಲ್ಲಿಂದ ಎಲ್ಲಿ ಕಾಣಿಸುತ್ತೆ ಅಂದರೆ ಬೊಮ್ಮನಹಳ್ಳಿ, ಗಾರೆಪಾಳ್ಯ, ಕೂಡ್ಲಿಗೇಟು, ಬೇಗೂರು, ಇಡೀ ಆಲ್ಮೋಸ್ಟ್ ಒಂದು ಹತ್ತು ಏರಿಯಾ ಹತ್ತರ ತುಂಬ ಏರಿಯಾ ಕಾಣಿಸುತ್ತೆ. ಆ, ನೋಡಿ ಎಷ್ಟು ದೂರದಲ್ಲಿ ವ್ಯೂಸೇ ಒಂಥರ ವ್ಯೂಸ್ ಕಾಣಿಸುತ್ತೆ ಕಾಣಿಸುತ್ತೆ ನೋಡಿ. ಬೊಬ್ಬ ಹ್ಞೂ ಕಾಣಿಸುತ್ತೆ. ಹೊರಗಡೆ ಎಲ್ಲ ಇರೋದೆಲ್ಲ ಬಿಲ್ಡಿಂಗ್ಲೇ, ಎಲ್ಲಿ ನೋಡಿದ್ರು ಬಿಲ್ಡಿಂಗೆ. ಯಾವುದು ಖಾಲಿ ಜಾಗ, ಒಂದು ಮರ ಗಿಡ ಯಾವುದು ಕಾಣಿಸ್ತಾ ಇಲ್ಲ. ಕೈ ಕಿದ್ನಲ್ಲ ಅಲ್ಲಿಂದ ಹಿಡಿದು ಯಾವುದು ಕಾಣಿಸ್ತಾ ಇಲ್ಲ. ಎಲ್ಲ ನೋಡಿ, ಒಂದೇ ಒಂದು ತೆಂಗಿನ ಮರ ಇದೆ ನೋಡಿ ಅಲ್ಲಿ. ಅದು ಬಿಟ್ಟರೆ ನೋಡಿ, ಇದು ಬೊಮ್ಮನಹಳ್ಳಿ ಬಿಲ್ಡಿಂಗು, ಗ್ಲಾಸ್ ಬಿಲ್ಡಿಂಗ್ ಕರೀತಾರೆ ಅದನ್ನು. ಹಂಗೆ ಹೋದರೆ ನೋಡಿ, ದೂರದಲ್ಲಿ ಹೆವೀ ಕಾಣಿಸುತ್ತೆ ಬಿಲ್ಡಿಂಗು.